ಹೆಂಗಾಗೋಯ್ತು ಅಂದ್ರೆ ಭಪ್ಪರೆ S-400 ಅಂತ ಹೇಳೋ ಹಂಗಾಗೋಯ್ತು. ಆಪರೇಷನ್ ಸಿಂಧೂರದ ನಂಬರ್ 1 ಹೀರೋ ಆಗಿ S-400 ಹೊರಹೊಮ್ಮಿತು. ಪಾಕಿಸ್ತಾನದ ಯುದ್ಧ ವಿಮಾನವನ್ನ ಹೊಡೆದು ಹಾಕಿದ್ದೆ S-400 ಅಂತ ಹೇಳಲಾಯಿತು. ಪಾಕಿಸ್ತಾನದ 5 ಯುದ್ಧ ವಿಮಾನಗಳನ್ನು ಏರ್ ಡಿಫೆನ್ಸ್ ಸಿಸ್ಟಮ್, ಇದು ಬಹಳ ಸಶಕ್ತವಾಗಿ ಕೆಲಸ ಮಾಡಿದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ S-400. ಅದೇ ನೀವು ಪಾಕಿಸ್ತಾನ ಸೈಡ್ ಅಲ್ಲಿ ನೋಡಿದ್ರೆ ಚೀನಾ ನಿರ್ಮಿತ ಅವರ ಆ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಏನಿತ್ತು ಟುಸ್ ಪಟಾಕಿ ಆಗೋಯ್ತು. ಹಾಗಾಗಿ ನಮ್ಗೆ ಅಷ್ಟೊಂದು ಅಟ್ಯಾಕ್ಸ್ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ. ಗೂಢಾಚಾರ ವಿಮಾನವನ್ನು ಕೂಡ ನಮ್ಮ S-400 ನಾಶ ಮಾಡ್ತು. S-400 ಒಟ್ನಲ್ಲಿ ಗೇಮ್ ಚೇಂಜರ್ ಅಂತ ಏರ್ಫೋರ್ಸ್ನ ಮುಖ್ಯಸ್ಥರೇ ಇವತ್ತು ಹೇಳಿದ್ದಾರೆ. ಪಾಕ್ ವಿಮಾನಗಳನ್ನ 300 ಕಿಲೋಮೀಟರ್ ದೂರದಿಂದಲೇ ಹೊಡೆದಾಕಿದ್ವಿ ಅಂತ. S-400 ಇರೋದ್ರಿಂದಲೇ ಗ್ಲೈಡ್ ಬಾಂಬ್ ಬಳಸಲಿಲ್ಲ ನಾವು, ಪಾಕಿಸ್ತಾನ ಗ್ಲೈಡ್ ಬಾಂಬ್ಸ್ ನ ಬಳಸಲಿಲ್ಲ ಅನ್ನೋಂಥದ್ದನ್ನ ಹೇಳಿದ್ರು. ಗ್ಲೈಡ್ ಬಾಂಬ್ಗಳು S-400 radar ವ್ಯಾಪ್ತಿಗೆ ಬರ್ತಾ ಇದ್ವು, ಹಾಗಾಗಿ ಅವ್ರು ಬಳಸಕ್ ಹೋಗ್ಲಿಲ್ಲ. ರಷ್ಯಾದಿಂದ S-400 ಅನ್ನ ಭಾರತ ಖರೀದಿ ಮಾಡಿದೆ. 80 ಗುರಿಗಳನ್ನ ಒಂದೇ ಬಾರಿಗೆ ಪತ್ತೆ ಹಚ್ಚಿ ಈ S-400 ಹೊಡೆದು ಹಾಕುತ್ತೆ. ಮತ್ತಷ್ಟು S-400 ಖರೀದಿಗೆ ಭಾರತ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. S-500 ಖರೀದಿ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. S-500, 600, 600 kilometre ದೂರದ, ಇದು 300 ಕಿಲೋಮೀಟರ್ S-400. ಈ S-500 next level, ಅದು ಇನ್ನೂ 300 ಜಾಸ್ತಿ, 600 ಕಿಲೋಮೀಟರ್ ದೂರದ ಗುರಿಯನ್ನು ಕೂಡ ಹೊಡೆದು ಹಾಕತ್ತೆ ಅಂತ ಹೇಳಲಾಗ್ತಾ ಇದೆ. ಕೇವಲ S-400 ಮಾತ್ರವಲ್ಲ, ದೇಶೀಯ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಈ ಸಂದರ್ಭದಲ್ಲಿ ಅಷ್ಟೇ ಸಶಕ್ತವಾಗಿ ಕೆಲಸ ಮಾಡಿತ್ತು ಅನ್ನುವಂಥದ್ದು. ಒಟ್ನಲ್ಲಿ S-400 ಅನ್ನ ನಾವು ತಗೊಂಡು ಅದಕ್ಕೆ ಬೇಕಾದ ನೆಸೆಸರಿ ಮಾಡಿಫಿಕೇಶನ್ಸ್ ಅಥವಾ ಟೆಕ್ನಿಕಲ್ ಏನೋ ಅಡಿಷನಲ್ ಏನು ಎಕ್ವಿಪ್ಮೆಂಟ್ ನೆಲ್ಲ ಜೋಡಿಸ್ಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ಭಾರತ ಅದನ್ನ ಅತ್ಯಂತ ಸಶಕ್ತವಾಗಿ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಉಪಯೋಗಿಸ್ತು. ಸೊ ಇದರಿಂದ ನಂಬಿಕೆಯನ್ನ ಉಳಿಸ್ಕೊಳ್ತು ರಷ್ಯಾ ಅಂತ ಹೇಳ್ಬೇಕು. ಅದೇ ರೀತಿಯಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಟುಸ್ ಆಗೋಯ್ತು, ಯಾವ ನಂಬಿಕೆ ಕೂಡ ಉಳಿಲಿಲ್ಲ. ಅಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಮೇಜರ್ ಡ್ಯಾಮೇಜ್ ಆಯಿತು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಕೈ ಕೊಟ್ಟಿದ್ದೇನೆ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಹೊಡೆತವನ್ನ ಕೊಡ್ತು. ನಮಗೆ ನಮ್ಮ S-400 ನಮ್ಮ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತು. ನಾವು ಅಕಸ್ಮಾತ್ ಒಂದ್ ವೇಳೆ S-400 ಕೆಲಸ ಮಾಡದೇ ಇದ್ರೂನು ನಾವು ದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ರೆಡಿ ಇಟ್ಕೊಂಡಿದ್ವಿ. ಆದ್ರೆ S-400 ಕೂಡ ಅತ್ಯಂತ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಆಪರೇಷನ್ ಸಿಂಧೂರದಲ್ಲಿ ಹೆಚ್ಚಿನ ಭಾಗದ ಒಂದು ಗೆಲುವಿಗೆ ಹೆಚ್ಚಿನ ಭಾಗದ ಕೊಡುಗೆನ S-400 ಕೊಡ್ತು.
ಹೆಂಗಾಗೋಯ್ತು ಅಂದ್ರೆ ಭಪ್ಪರೆ S-400 ಅಂತ ಹೇಳೋ ಹಂಗಾಗೋಯ್ತು. ಆಪರೇಷನ್ ಸಿಂಧೂರದ ನಂಬರ್ 1 ಹೀರೋ ಆಗಿ S-400 ಹೊರಹೊಮ್ಮಿತು. ಪಾಕಿಸ್ತಾನದ ಯುದ್ಧ ವಿಮಾನವನ್ನ ಹೊಡೆದು ಹಾಕಿದ್ದೆ S-400 ಅಂತ ಹೇಳಲಾಯಿತು. ಪಾಕಿಸ್ತಾನದ 5 ಯುದ್ಧ ವಿಮಾನಗಳನ್ನು ಏರ್ ಡಿಫೆನ್ಸ್ ಸಿಸ್ಟಮ್, ಇದು ಬಹಳ ಸಶಕ್ತವಾಗಿ ಕೆಲಸ ಮಾಡಿದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ S-400. ಅದೇ ನೀವು ಪಾಕಿಸ್ತಾನ ಸೈಡ್ ಅಲ್ಲಿ ನೋಡಿದ್ರೆ ಚೀನಾ ನಿರ್ಮಿತ ಅವರ ಆ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಏನಿತ್ತು ಟುಸ್ ಪಟಾಕಿ ಆಗೋಯ್ತು. ಹಾಗಾಗಿ ನಮ್ಗೆ ಅಷ್ಟೊಂದು ಅಟ್ಯಾಕ್ಸ್ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ. ಗೂಢಾಚಾರ ವಿಮಾನವನ್ನು ಕೂಡ ನಮ್ಮ S-400 ನಾಶ ಮಾಡ್ತು. S-400 ಒಟ್ನಲ್ಲಿ ಗೇಮ್ ಚೇಂಜರ್ ಅಂತ ಏರ್ಫೋರ್ಸ್ನ ಮುಖ್ಯಸ್ಥರೇ ಇವತ್ತು ಹೇಳಿದ್ದಾರೆ. ಪಾಕ್ ವಿಮಾನಗಳನ್ನ 300 ಕಿಲೋಮೀಟರ್ ದೂರದಿಂದಲೇ ಹೊಡೆದಾಕಿದ್ವಿ ಅಂತ. S-400 ಇರೋದ್ರಿಂದಲೇ ಗ್ಲೈಡ್ ಬಾಂಬ್ ಬಳಸಲಿಲ್ಲ ನಾವು, ಪಾಕಿಸ್ತಾನ ಗ್ಲೈಡ್ ಬಾಂಬ್ಸ್ ನ ಬಳಸಲಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಗ್ಲೈಡ್ ಬಾಂಬ್ಗಳು S-400 radar ವ್ಯಾಪ್ತಿಗೆ ಬರ್ತಾ ಇದ್ವು, ಹಾಗಾಗಿ ಅವ್ರು ಬಳಸಕ್ ಹೋಗ್ಲಿಲ್ಲ. ರಷ್ಯಾದಿಂದ S-400 ಅನ್ನ ಭಾರತ ಖರೀದಿ ಮಾಡಿದೆ. 80 ಗುರಿಗಳನ್ನ ಒಂದೇ ಬಾರಿಗೆ ಪತ್ತೆ ಹಚ್ಚಿ ಈ S-400 ಹೊಡೆದು ಹಾಕುತ್ತೆ. ಮತ್ತಷ್ಟು S-400 ಖರೀದಿಗೆ ಭಾರತ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. S-500 ಖರೀದಿ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. S-500, 600, 600 kilometre ದೂರದ, ಇದು 300 ಕಿಲೋಮೀಟರ್ S-400. ಈ S-500 next level, ಅದು ಇನ್ನೂ 300 ಜಾಸ್ತಿ, 600 ಕಿಲೋಮೀಟರ್ ದೂರದ ಗುರಿಯನ್ನು ಕೂಡ ಹೊಡೆದು ಹಾಕತ್ತೆ ಅಂತ ಹೇಳಲಾಗ್ತಾ ಇದೆ. ಕೇವಲ S-400 ಮಾತ್ರವಲ್ಲ, ದೇಶೀಯ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಈ ಸಂದರ್ಭದಲ್ಲಿ ಅಷ್ಟೇ ಸಶಕ್ತವಾಗಿ ಕೆಲಸ ಮಾಡಿತ್ತು ಅನ್ನುವಂಥದ್ದು. ಒಟ್ನಲ್ಲಿ S-400 ಅನ್ನ ನಾವು ತಗೊಂಡು ಅದಕ್ಕೆ ಬೇಕಾದ ನೆಸೆಸರಿ ಮಾಡಿಫಿಕೇಶನ್ಸ್ ಅಥವಾ ಟೆಕ್ನಿಕಲ್ ಏನು ಅಡಿಷನಲ್ ಏನು ಎಕ್ವಿಪ್ಮೆಂಟ್ ನೆಲ್ಲ ಜೋಡಿಸ್ಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ಭಾರತ ಅದನ್ನ ಅತ್ಯಂತ ಸಶಕ್ತವಾಗಿ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಉಪಯೋಗಿಸ್ತು. ಸೊ ಇದರಿಂದ ನಂಬಿಕೆಯನ್ನ ಉಳಿಸ್ಕೊಳ್ತು ರಷ್ಯಾ ಅಂತ ಹೇಳ್ಬೇಕು. ಅದೇ ರೀತಿಯಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಟುಸ್ ಆಗೋಯ್ತು, ಯಾವ ನಂಬಿಕೆ ಕೂಡ ಉಳಿಲಿಲ್ಲ. ಅಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಮೇಜರ್ ಡ್ಯಾಮೇಜ್ ಆಯಿತು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಕೈ ಕೊಟ್ಟಿದ್ದೇನೆ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಹೊಡೆತವನ್ನ ಕೊಡ್ತು. ನಮಗೆ ನಮ್ಮ S-400 ನಮ್ಮ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತು. ನಾವು ಅಕಸ್ಮಾತ್ ಒಂದ್ ವೇಳೆ S-400 ಕೆಲಸ ಮಾಡದೇ ಇದ್ರೂನು ನಾವು ದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ರೆಡಿ ಇಟ್ಕೊಂಡಿದ್ವಿ. ಆದ್ರೆ S-400 ಕೂಡ ಅತ್ಯಂತ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಆಪರೇಷನ್ ಸಿಂಧೂರದಲ್ಲಿ ಹೆಚ್ಚಿನ ಭಾಗದ ಒಂದು ಗೆಲುವಿಗೆ ಹೆಚ್ಚಿನ ಭಾಗದ ಕೊಡುಗೆನ S-400 ಕೊಡ್ತು.
ಹೆಂಗಾಗೋಯ್ತು ಅಂದ್ರೆ ಭಪ್ಪರೆ S-400 ಅಂತ ಹೇಳೋ ಹಂಗಾಗೋಯ್ತು. ಆಪರೇಷನ್ ಸಿಂಧೂರದ ನಂಬರ್ 1 ಹೀರೋ ಆಗಿ S-400 ಹೊರಹೊಮ್ಮಿತು. ಪಾಕಿಸ್ತಾನದ ಯುದ್ಧ ವಿಮಾನವನ್ನ ಹೊಡೆದುಹಾಕಿದ್ದೇ S-400 ಅಂತ ಹೇಳಲಾಯಿತು. ಪಾಕಿಸ್ತಾನದ 5 ಯುದ್ಧ ವಿಮಾನಗಳನ್ನು ಏರ್ ಡಿಫೆನ್ಸ್ ಸಿಸ್ಟಮ್, ಇದು ಬಹಳ ಸಶಕ್ತವಾಗಿ ಕೆಲಸ ಮಾಡಿದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ S-400. ಅದೇ ನೀವು ಪಾಕಿಸ್ತಾನ ಸೈಡ್ ಅಲ್ಲಿ ನೋಡಿದ್ರೆ ಚೀನಾ ನಿರ್ಮಿತ ಅವರ ಆ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಏನಿತ್ತು ಠುಸ್ ಪಟಾಕಿ ಆಗೋಯ್ತು. ಹಾಗಾಗಿ ನಮ್ಗೆ ಅಷ್ಟೊಂದು ಅಟ್ಯಾಕ್ಸ್ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ. ಗೂಢಾಚಾರ ವಿಮಾನವನ್ನು ಕೂಡ ನಮ್ಮ S-400 ನಾಶ ಮಾಡ್ತು. S-400 ಒಟ್ನಲ್ಲಿ ಗೇಮ್ ಚೇಂಜರ್ ಅಂತ ಏರ್ಫೋರ್ಸ್ನ ಮುಖ್ಯಸ್ಥರೇ ಇವತ್ತು ಹೇಳಿದ್ದಾರೆ. ಪಾಕ್ ವಿಮಾನಗಳನ್ನ 300 ಕಿಲೋಮೀಟರ್ ದೂರದಿಂದಲೇ ಹೊಡೆದಾಕಿದ್ವಿ ಅಂತ. S-400 ಇರೋದ್ರಿಂದಲೇ ಗ್ಲೈಡ್ ಬಾಂಬ್ ಬಳಸಲಿಲ್ಲ ನಾವು, ಪಾಕಿಸ್ತಾನ ಗ್ಲೈಡ್ ಬಾಂಬ್ಸ್ ನ ಬಳಸಲಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಗ್ಲೈಡ್ ಬಾಂಬ್ಗಳು S-400 radar ವ್ಯಾಪ್ತಿಗೆ ಬರ್ತಾ ಇದ್ವು, ಹಾಗಾಗಿ ಅವ್ರು ಬಳಸಕ್ ಹೋಗ್ಲಿಲ್ಲ. ರಷ್ಯಾದಿಂದ S-400 ಅನ್ನ ಭಾರತ ಖರೀದಿ ಮಾಡಿದೆ. 80 ಗುರಿಗಳನ್ನ ಒಂದೇ ಬಾರಿಗೆ ಪತ್ತೆ ಹಚ್ಚಿ ಈ S-400 ಹೊಡೆದು ಹಾಕುತ್ತೆ. ಮತ್ತಷ್ಟು S-400 ಖರೀದಿಗೆ ಭಾರತ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. S-500 ಖರೀದಿ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. S-500, 600, 600 kilometre ದೂರದ, ಇದು 300 ಕಿಲೋಮೀಟರ್ S-400. ಈ S-500 next level, ಅದು ಇನ್ನೂ 300 ಜಾಸ್ತಿ, 600 ಕಿಲೋಮೀಟರ್ ದೂರದ ಗುರಿಯನ್ನು ಕೂಡ ಹೊಡೆದು ಹಾಕತ್ತೆ ಅಂತ ಹೇಳಲಾಗ್ತಾ ಇದೆ. ಕೇವಲ S-400 ಮಾತ್ರವಲ್ಲ, ದೇಶೀಯ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಈ ಸಂದರ್ಭದಲ್ಲಿ ಅಷ್ಟೇ ಸಶಕ್ತವಾಗಿ ಕೆಲಸ ಮಾಡಿತ್ತು ಅನ್ನುವಂಥದ್ದು. ಒಟ್ನಲ್ಲಿ S-400 ಅನ್ನ ನಾವು ತಗೊಂಡು ಅದಕ್ಕೆ ಬೇಕಾದ ನೆಸೆಸರಿ ಮಾಡಿಫಿಕೇಶನ್ಸ್ ಅಥವಾ ಟೆಕ್ನಿಕಲ್ ಏನೋ ಅಡಿಷನಲ್ ಏನು ಎಕ್ವಿಪ್ಮೆಂಟ್ ನೆಲ್ಲ ಜೋಡಿಸ್ಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ಭಾರತ ಅದನ್ನ ಅತ್ಯಂತ ಸಶಕ್ತವಾಗಿ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಉಪಯೋಗಿಸ್ತು. ಸೊ ಇದರಿಂದ ನಂಬಿಕೆಯನ್ನ ಉಳಿಸ್ಕೊಳ್ತು ರಷ್ಯಾ ಅಂತ ಹೇಳ್ಬೇಕು. ಅದೇ ರೀತಿಯಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಟುಸ್ ಆಗೋಯ್ತು, ಯಾವ ನಂಬಿಕೆ ಕೂಡ ಉಳಿಲಿಲ್ಲ. ಅಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಮೇಜರ್ ಡ್ಯಾಮೇಜ್ ಆಯಿತು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಕೈ ಕೊಟ್ಟಿದ್ದೇನೆ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಹೊಡೆತವನ್ನ ಕೊಡ್ತು. ನಮಗೆ ನಮ್ಮ S-400 ನಮ್ಮ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತು. ನಾವು ಅಕಸ್ಮಾತ್ ಒಂದ್ ವೇಳೆ S-400 ಕೆಲಸ ಮಾಡದೇ ಇದ್ರೂನು ನಾವು ದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ರೆಡಿ ಇಟ್ಕೊಂಡಿದ್ವಿ. ಆದ್ರೆ S-400 ಕೂಡ ಅತ್ಯಂತ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಆಪರೇಷನ್ ಸಿಂಧೂರದಲ್ಲಿ ಹೆಚ್ಚಿನ ಭಾಗದ ಒಂದು ಗೆಲುವಿಗೆ ಹೆಚ್ಚಿನ ಭಾಗದ ಕೊಡುಗೆನ S-400 ಕೊಡ್ತು.